ನೈವೇದ್ಯ ಮಾಡಿ ಸುಬಕ್ ಅದ್ರ ಮೇಲೆ ಬಾಲ ಬಿಟ್ಟವು.
ಹ್ಮ್.
ಎಲಿ ಅಡಿಕೆ ಇಟ್ಟಿನ ಅಲ್ಲೇ ಅಲ್ಲೇ ಕೂತ್ ಬರಾಬರ ಹಿಂಗೆ ಗೊಂಚಲ ಇರ್ತದಲ್ಲ, ಎಲ್ಲ ಕೆಲಸ ಆಗ್ತಾವ.
ಹ್ಞೂ.
ಎಲ್ಲ ಕೆಲಸ ಆಗ್ತದ ನೋಡು ಅಷ್ಟರದು ತಿರ್ಗಿ ಹದಿನೈದು ವರ್ಷದ್ದು ಕೆಲಸ.
ಹದಿನೈದು ವರ್ಷದ ಕೆಲಸ ಆಗ್ಯದ ನೋಡಿ ಹೇಳ.
ಹಾ, ಹದಿನೈದು ವರ್ಷದ ಕೆಲಸ ಈಗ ಆಗ್ಯದ ಎರಡು ತಿಂಗಳದಾಗ.
ಈಗ ಆಗ್ಯದ ಅದು ಗೌರಿ ಕೇಳಿದ್ಮೇಲೆ ಆಗ್ಯದ. ಹಿಂಗೆ ತೆಗೆದು ಹಿಂಗೆ ನೋಡಿ ನಮಸ್ಕಾರ ಮಾಡಿದ್ವಿ, ಹಿಂಗೆ ಇದು ಉಗಾ ಬಂದಂಗೆ ಬಂತು ನೋಡಿ.
ಅಕ್ಕಿ
ಹ್ಞೂ, ಅಕ್ಕಿ ಒಳಗೆ ಹಿಂಗೆ ಹಿಂಗೆ ಹೊಗಿ ಹಿಂಗೆ ಉಗಾ ಬರ್ತದಲ್ಲ, ಹಿಂಗೆ ಬಿಸಿ ಉಗಾ.
ಹ್ಞೂ. Hi guys, welcome back to my YouTube channel Sisters Daily Vlogs. ಬರೀ ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ತೋರಿಸ್ತೀನಂತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರೀ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಇವತ್ತು. ಹಾಯ್ ಗಾಯ್ಸ್, ಎಲ್ಲರೂ ಗಣಪನ್ ಗಣಪತಿ ಹಬ್ಬ ಮುಗಿದ್ಮೇಲೆ ಯಾರ್ಯಾರು ಗೌರಿ ಕೂಡ್ಸಿರ್ತೀರಲ್ಲ, ಯಾರ್ಯಾರು ಹಿಂಗೆ ಗೌರಿ ಕೇಳೀರಿ ಮತ್ತು ಯಾರ್ಯಾರ ಮನೆ ಒಳಗೆ ಗೌರಿ ಕೇಳೋದದ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನಾವು ಇಲ್ಲಿ ಹಂಗೆ ಗೌರಿ ಕೇಳ್ಕೊತ ಕೂತ್ ಗೈಸ್, ಇದ್ರಾಗ ನನಗೆ ಅಷ್ಟು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಬರಂಗಿಲ್ಲ. ಆದ್ರೆ ಏನಪ್ಪ ಅಂತಂದ್ರೆ ನಮ್ಮ ಮನಸ್ಸೊಳಗೆ ಏನೇ ಕೆಲಸಗಳು ಆಗ್ತದೆ ಇಲ್ಲೋ ಅನ್ನೋ ಸಂಶಯ ಆಗಲಿ, ಡೌಟ್ ಹಿಂಗಿತ್ತಂತಂದ್ರೆ ನಾವು ಗೌರಿ ಮುಂದೆ ಮನಸ್ಸೊಳಗೆ ಈ ಕೆಲಸ ಆಗತ್ತಿಲ್ಲ ಅಂತ ಕೇಳ್ಕೊಂಡ್ರೆ ಆ ಗೌರಿ ಗೌರಿ ತಿರುಗೋ ಮೂಲಕ ನಮ್ಗೆ ಉತ್ತರ ಕೊಡ್ತಾಳೆ ಅಂತ್ರಿ. ಇದು ಮೊದ್ಲೇಕಿಂತ್ರನ ಗೌರಿ ಕೂಡ್ಸಿದಾಗಿಂತ್ರನೂ ಕೇಳ್ಕೊತ ಬಂದಿರ್ತಾರೆ. ಆಲ್ಮೋಸ್ಟ್ ಆಲ್ ಇದು ಎಲ್ಲರಿಗೂ ಗೊತ್ತಿರ್ತದೆ, ಯಾರಿಗೂ ಹೇಳುವಂಗೆ ಏನಿರಂಗಿಲ್ಲ. ಎಲ್ಲರಿಗೂ ಆಲ್ಮೋಸ್ಟ್ ಆಲ್ ಎಲ್ಲರ ಮನೆಯೊಳಗೂ ಕೂಡ್ಸಿರ್ತಾರೆ. ಸುಮ್ಮನೆ ನನಗೂ ಒಂದಿನ ಗೌರಿದು ವಿಡಿಯೋ ತೆಗಿಬೇಕನ್ನಿಸ್ತು ಮತ್ತು ಅದಕ್ಕೆ ನಿಮಗೂ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ ರೀ. ನೀವು ನೋಡಿರಿ ಗೈಸ್, ಹೆಂಗೆ ತಿರುಗ್ತಾಳೆ ಗೌರಿ ಮತ್ತು ಅವಾಗ ಎಲ್ಲ ಎಷ್ಟು ಚಂದ ರೆಡಿ ಮಾಡಿ ಕೂಡ್ಸಿರ್ತಾರೆ ಅಂತಂದು. ಗೈಸ್, ಇನ್ನೊಂದು ಏನಪ್ಪ ಅಂತಂದ್ರೆ ಕೇಳಿದ್ದು ಎಲ್ಲ ಕೆಲಸಗಳು ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಆಗಿದ ಮೇಲೆ ನಂಬಿಕೆ ಬರ್ತದಲ್ರಿ. ಹಂಗೆ ನಮಗೂ ಎಲ್ಲ ಕೆಲಸ ಆಗಿರ್ತಾವಲ್ಲ, ಸೊ ಅದಕ್ಕಾಗಿ ನಾವು ಕೇಳ್ಕತ್ತೀವಿ. ಮತ್ತು ಕೆಲವೊಬ್ರು ಒಬ್ಬೊಬ್ರ ನಂಬಿಕೆ ಒಬ್ಬೊಬ್ರ ಒಂದೊಂದು ಥರ ಇರ್ತದೆ. ಅದಕ್ಕೆ ಹಿಂಗೆ ಕೇಳೋ ವಾಡಿಕೆ ಅದು ಮೊದ್ಲೇಕಿಂತ್ರನ ಬಂದಿರ್ತದೆ. ಕೆಲವೊಬ್ರ ಮನೆಯೊಳಗೆ ಕೆ ಇರಂಗಿಲ್ಲ, ಕೆಲವೊಬ್ರ ಮನೆ ಒಳಗೆ ಇರ್ತದೆ. ಒಂದೊಂದು ಥರ ಒಂದೊಂದು ನಂಬಿಕೆ.
ಹ್ಞೂ, ಅಕ್ಕಿ ಏನಾತ ಬಿ.
ಅಕ್ಕಿ ಕಟ್ ಹಾಂ.
ಹ್ಞೂ, ಅಕ್ಕಿ ನಾನು ತೆಗೆದ್ನಿ ಅಪ್ಪಿ,
ತಡಿಯ. ಹಾಂ.
ಹಾಂ,
ಅದು ಒಂದಿಷ್ಟು ಹಿಂಗೆ ಮ್ಯಾಲ ಹಿಂಗೆ ಎದ್ದೆದ್ದು ಎಲ್ಲ ಎಷ್ಟು ಚಂದ ಕಾಣಿಸಿದಂದು.
ಹಾಂ.
ನಾ ಮತ್ತೆ ಹಿಂಗೆ ತೆಗೆದು ಹಿಂಗೆ ನೋಡಿ ನಮಸ್ಕಾರ ಮಾಡಿದ್ವಿ, ಹಿಂಗೆ ಇದು ಉಗಾ ಬಂದಂಗೆ ಬಂತು ನೋಡಿ.
ಅಕ್ಕಿ
ಹ್ಞೂ, ಅಕ್ಕಿ ಒಳಗೆ ಹಿಂಗೆ ಹಿಂಗೆ ಹೊಗಿ ಹಿಂಗೆ ಉಗಾ ಬರ್ತದಲ್ಲ, ಹಿಂಗೆ ಬಿಸಿ ಉಗಾ,
ಹ್ಞೂ.
ಹಾಂ ಹಾಂ.
ಹಂಗೆ ಬಂದು ಹಿಂಗೆ ಅಕ್ಕಿ ಎದ್ದು ನಿಂತಿದ್ವಿ ನೋಡು.
ಏನು ಇದು ಬೇಡ್ಕೊಂಡಾದ್ಮೇಲೆ?
ಎಲ್ಲ ಆದ್ಮೇಲೆ ಇಳಿಸ್ ಇಳಿಸ್ಕೋಬೇಕಂತ ಆಕಿಗೆ
ಇಳಿಸ್ಕೊಂಡಾದ್ಮೇಲೆ ಇಳಿಸ್ಕೊಂಡ್ಮೇಲೆ ಗೌರಿನ ಇಳಿಸ್ಕೋ ಹೊತ್ನ್ಯಾಗ.
ಹಾಂ.
ಸಾಕುವ ಏನು ಎಲ್ಲಾರ್ಗು ನೀನು ಹೇಳಿ ಎಲ್ಲ ಚಲೋ ಆತು ನಂದು
ಹ್ಮ್.
ಹ್ಞೂ.
ಅಂಥೇಳಿ ಆಕಿಗೆ ಅಂದೆ. ಏನು ಮುಗೀತು, ನೀನು ಇಳಿಸ್ತೀನಿ ಮತ್ತೆ ಮುಂದಿನ ವರ್ಷ ನೋಡಿ ಈಗ ಅಂತಂದು
ಹ್ಮ್.
ಹ್ಞೂ.
ಅವ್ರಿಗೆ ಅದು ಅರ್ಶಿನ ಕುಂಕುಮ ಇರಿಸಿ ಮುಚ್ಚಣಿಕೆ ತೆಗೆದೆ
ಹೋದ ವರ್ಷ.
ಹ್ಞೂ.
ಹೋದ ವರ್ಷ.
ಹ್ಮ್ ಹ್ಮ್ ಹೋದ ವರ್ಷ.
ಅವು ಅಕ್ಕಿ ಹಿಂಗೆ ಎದ್ದು ನಿಂತಿದ್ವು ನೋಡು ಅಷ್ಟು.
ಆಮೇಲೆ ಇನ್ನೊಂದ್ ಮೌಶಿ ಖರೇನ, ನಾವ್ ಎಷ್ಟು ಕೇಳ್ಕೊತ ಹೋಗಿವಲ್ಲ, ಖರೆ ನಮ್ಗ್ ಒಂದು ಖುಷಿ ಹೋಗಿಲ್ಲ ಎಲ್ಲಾ.
ಹೋದ ವರ್ಷ ಖುಷಿ ಹೋಗಿಲ್ಲ.
ಹಾ, ನಮಗ
ವರ್ಷ ವರ್ಷ ಒಂದೊಂದು ಹೇಳೇ ಬಿಟ್ಟಾಳ ಆಕಿ.
ವರ್ಷ ವರ್ಷಕ್ಕೆ ಹ್ಮ್
ಅಷ್ಟ ವರ್ಷ ವರ್ಷ. ಹಾ,
ಹಾಂ, ಮತ್ತೆ
ಕೇಳಿದ್ದೆಲ್ಲ ಆಗ್ಯಾವು.
ಕೇಳಿದ್ದನ್ನೆಲ್ಲ ಆಗ್ಯಾವ.
ಹಾಂ, ಮತ್ತೆ
ಕೇಳಿದ್ದೆಲ್ಲ ಆಗ್ಯಾವ.
ಆಮೇಲೆ ಯಾವ ಆಕೆ ಆಗುದಿಲ್ಲ ಅಂತ ಹೇಳ ಆ ಕೆಲಸ ಆಗೇ ಇಲ್ಲ ಖರೇನ.
ಮತ್ತೆ ಹೌದು ಹೌದು, ಬರೋಬ್ಬರಿ ಅದು.
ಹಾ, ಆಗೇ ಇಲ್ಲ. ಆಗ್ತಾವ ಅಂತ ಹೇಳಿದ್ದು ಆಗ್ಯಾವ ಕೆಲಸ.
ಆದ್ರೆ ಇನ್ನ ಇನ್ನೊಬ್ರು
ಹೌದು, ಮುತ್ಯವರಿಗೆ ವಿಚಿತ್ರ ಆತ ಮತ್ತೆ ಬಂದು ಕೇಳಿ ಹೋದ್ರ ಅವ್ರು ಈಗ.
ಹಾ, ಹೌದನ?
ನೋಡು
ಹ್ಞೂ, ನಿನ್ನ ಮನ್ ಫಸ್ಟ್ ಬಂದಪ್ಪ ಮೊದಲು.
ಯಾಕ ಅವ್ರ ಮನ್ಯಾಗ ಕೇಳೋದು ಇದ್ದಿದ್ದಿಲ್ಲ?
ಅವ್ರು ಕೇಳಂಗಿಲ್ಲ ಅಂತ, ಅವ್ರ ತಮ್ಗೆ ಅದನ್ನ ಇಳಿಸ್ಬಿಡ್ತಾರ.
ಹಾ ಹಾ
ಅದಕ್ಕೆ ನಾ ಕೇಳ್ತೀನಿ ವೈನಿ ಫಸ್ಟ್ ಅಂತ ಅವರ ಫಸ್ಟ್ ಕೇಳೋಗ್ಯಾರ.
ನೋಡು, ಹದಿನೈದು ವರ್ಷದ್ದು ಕೆಲಸ.
ಈಗ ಎರಡು ತಿಂಗಳದಾಗ ಹದಿನೈದು ವರ್ಷದ ಕೆಲಸ ಆಗ್ಯದ ನೋಡಿ ಹೇಳ.
ಹಾಂ, ಹದಿನೈದು ವರ್ಷದ ಕೆಲಸ ಈಗ ಆಗ್ಯದ ಎರಡು ತಿಂಗಳದಾಗ ಆಗ್ಯದಂತ ನೋಡು.
ಈಗ ಆಗ್ಯದ ಅವ್ರು ಗೌರಿ ಕೇಳಿದ್ಮೇಲೆ ಆಗ್ಯದ. ಮತ್ತೆ ಈಗ ಎರಡು ತಿಂಗಳದಾಗ ಎಲ್ಲ ಮುಗೀತದ ಅಂತ ಹೇಳಿದ್ರು.
ಹಾಂ, ಮತ್ತು
ಆಕಿನ ಮಹಿಮಾ ಭಾಳ ಅದಾವ.
ಹ್ಞೂ, ಮಹಿಮಾ ಭಾಳ ಅದ ಆಕಿನ ಗೌರವನ.
ಭಾಳ ಅದ ಖರೇನ.
ಒಟ್ಟು ಹಿಂಗೆ ಎಲ್ಲಾರ್ಗು ಚಲೋ ಮಾಡೋ ಹೊಸ ವರ್ಷ ಈಕಿಂದೆಲ್ಲ ಬೆಸ್ಟ್ ಆಗ್ತದೆ, ಏನೂ ಚಿಂತೆ ಮಾಡಬೇಡ.
ಹಾ, ಚಲೋ ಮಾಡ.
ಹಾ, ಒಂದ್ ವರ್ಷ
ಇನ್ನೊಮ್ಮೆ ಕೇಳೇನು ಲಾಸ್ಟ,
ಕೇಳ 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 ಕೇಳ.
ಕೇಳ್ಬಿಡು, ಲಾಸ್ಟ್ ವರ್ಷ ಒಂದ್
ಇನ್ನೊಮ್ಮೆ ಲಾಸ್ಟ್
ಲಾಸ್ಟ್ ಒಂದ್ ಕೇಳ.
ವರ್ಷದೊಳಗ ಆಗ್ಬೇಕಂತ.
ಒಟ್ಟ ಎಲ್ಲಾ ಚಲೋ ಆಗ್ಬೇಕು ನೋಡು.
ಎಷ್ಟು ಚಲೋ ಆಗ್ಬೇಕು, ಮೊಮ್ಮಗಳ ಕೆಲಸ ಆಗ್ತಾವ
ಆಕಿಗ್ ನೌಕರಿನೂ ಸಿಗ್ಬೇಕು ಹಂಗ ಅದು ಆದ್ಮ್ಯಾಗ.
ಎಲ್ಲ ಕೆಲಸ ಆಗ್ತದ ನೋಡು ಅಷ್ಟರದು ತಿರ್ಗಿ ಎಲ್ಲ ಸಕ್ಸಸ್ ನೋಡು.
ನೋಡಿ.
ಓ ಏನ್ ಕೇಳಿ ನಮ್ಮ ಸುನೀಲ ಬಲಕ ಎಲ್ಲ ತಿರ್ಗ.
ಎಲ್ಲ ತಿರುಗ್ಯಾರ ಎಷ್ಟು ಕೇಳ್ಯಾರ ಅಷ್ಟು ತಿರ್ಗುದಿಲ್ಲ, ಕೂತ್ಬಿಡ್ತಾರೆ, ಗಟ್ಟಿ ಕೂತ್ ಬಿಡ್ತಾರೆ.
ಅಮ್ಮ ಆಗ್ಲಿಲ್ಲ ಅಂದ್ರೆ ಕಡೆ ತಿರುಗುದೇ ಇಲ್ಲ, ಕೂತ್ ಬಿಡ್ತಾಳ ಆಕಿ ಹಂಗ ಸುಮ್ಮನೆ. ಗಟ್ಟಿ ಕೂತ್ ಬಿಡ್ತಾ. ಗಟ್ಟಿ ಕೂತ್ ಬಿಡ್ತಾ. ಆಗ್ಲಿಲ್ಲ ಅಂದ್ರೆ ಕೆಲಸ ಆಗುದಿರ್ಲಿಲ್ಲ ಅಂದ್ರೆ ಚಿಂತೆ ತಿರುಗುದೇ ಇಲ್ಲ ಆಕಿ.
ನೀವು ಬರವಲ್ಲ ವಸ್ತು ನೀ ಬಿಟ್ಟಿದ್ದಿದ್ದು
ನಮ್ ಗೌತಮ ಅವ ಹೆಂಗ್ ಹೆಂಗ್ ಅಂತ ನಿನಗೆ ನಮೂನಿ ಏನೋ ಡೌಟ್ ಬರ್ಲಿಕತ್ತಿತ್ತು ಅದಕ್ಕೆ ನಾನೇ ಹಿಡಿತೀನಿ ಅಂದವ.
ಹಾಸು.
ಅದಕ್ಕೆ ನಮ್ಮ ಔಷಿ ನೀ ಹಿಡಿ ಬಾ ಅನ್ಕೋನ ಅವಾಗ ಫಸ್ಟ್ ತಿರುಗಿದ್ಗೋನ ಗಾಬ್ರಿಯಾಗಿ ನನ್ನ ಕಡೆ ನೋಡಿದ್ನವ.
ಹ್ಮ್.
ಹೌದಾ?
ಅವ ಏನೋ ನಾವ ತಿರುಗಿಸ್ತೀವಿ ಅಂತ ತಿಳ್ಕೊಂಡಿದ್ನವ.
ಹಾಂ, ತಿಳ್ಕೊಂಡಿದ್ದು
ಸಣ್ಣ ಮಕ್ಳಿಗೆ ಅದು ತಲಿ ಒಳಗೆ ಮೈಂಡ್ ಒಳಗೆ ಹಂಗೆ ಬರ್ತದಮ್ಮ.
ಆತ.
ಬರ್ತದ ಅದು.
ಅದಕ್ಕೆ ಏನದಲ್ಲ
ಹ್ಞೂ
ಕೇಳ
ನಮ್ಮ ಔಷಿ ಹಿಡಿ ಅಂತ ಹೇಳಂತಂದ್ರು ಅವ್ನು ಹಿಡಿದ ತಕ್ಷಣ ಅವನಿಗೆ ಗೊತ್ತಾತದ ಇದು ಹೆಂಗ ಅನ್ನೋದು ಅವನಿಗೆ ಅವಾಗ ಗೊತ್ತಾತ.
ಹ್ಞೂ, ತಿರುಗ್ತದ ಅನ್ನೋದು ಗೊತ್ತಾತ ಅವಂಗ.
ಹಾಂ,
ಹಿಡಿಲ್ಲ ಅಲ್ಲಿ ಅವನಿಗೂ ಗೊತ್ತಾಗ್ಬೇಕಲ್ಲ.
ಗೊತ್ತಾಗ್ಬೇಕ. ಹಾಂ,
ನಾ ಸುಮ್ಮ ಅಷ್ಟ ಕೈ ಹಿಡ್ದು ನಾವೇನು ತಿರುಗಿಸುದಿಲ್ಲ ಏನಗ, ಅಷ್ಟ ಕೈ ಆಕಿನ ತಿರುಗುದಿಲ್ಲ.
ನೋಡ
ನೋಡಲ್ಲ ನೋಡಲ್ಲ
ನೋಡ್ ನೋಡ್
ನೋಡ.
ನಾನ ತಿರುಗ್ತಾ.
ನೋಡ್ಗ
ಹ್ಞೂ, ನಾವು ಪಂಚಮುಖಿ ನಾವು ಕಂತಿ ತರಕ್ಕೆ ಹೋದೆ.
ಬಸ್ ಹಿಂಗೆ ಆಗಿದ್ರ ನಮ್ ಬಾರಿ
ನಾನು ಹೋದೆ
ಹ್ಮ್.
ತಕೊಂಡು
ಪಂಚಮುಖಿ ರಾಮದೇವ್ರು ಇಲ್ಲೇ ಭೇಟಿ ಆದ.
ವೈನಿ ತಕೊಂಡ್ ಇವ್ರಿಂದ ತೆಗಿತಿದ್ರ
ಹೆಂಗ ಹೆಂಗ್ ಬಂದ್ ಕೂತಿತ್ತದ?
ಅಲ್ಲಿ ನಮ್ಮ ಟೇಬಲ್ ಹಿಂಗ್ ಮುಂದೆ ಇಟ್ಟಿವೆ
ಗಣಪತಿ ಮುಂದೆ ಹಿಂಗೆ ಬಾಲ
ಹ್ಮ್
ಗಣಪತಿ ಮುಂದೆ
ತಳಗ್
ಹ್ಮ್.
ಬಾಲ ತಳಗ ಇದು.
ಗಣಪತಿ ಮಗ್ಲ ಕೂತು ಅನ್ಕಾಕ
ಹಾಂ,
ಮತ್ ಗಣಪತಿಗೇನು ಇದು ಮಾಡಿಲ್ಲ?
ಅಲ್ಲ, ರಾತ್ರಿ ಏನ್ ಮಾಡಿಲ್ಲ, ರಾತ್ರಿ ನೈವೇದ್ಯ ಮಾಡಿದ್ದು ಎರಡು ಬಾಳೆಹಣ್ಣು ಸಕ್ರೆ ಇಟ್ಟಿನ ತಳಗ, ಅವು ಹಿಡ್ದಿಲ್ಲ.
ಏನ್ ಮಾಡಿಲ್ಲ ಅಂತ ನೋಡು. ಹಾ ಹಾ
ಅದು ಸೀದಾ ಹಿಂಗ ಗಣಪತಿ ಮುಂದೆ ಟೇಬಲ್ ಮೇಲೆ ನೋಡಿ, ಇಲ್ಲಿ ಗಣಪತಿ ಅದ, ಇಲ್ಲೆಲ್ಲ ಹಣ್ಣು ಇಟ್ಟಿವಿ, ಇಲ್ಲೇ ಕೂತದ.
ಹಾ.
ಎಲಿ ಅಡಿಕೆ ನೈವೇದ್ಯ ಮಾಡಿ ಸುಬಕ್ ಅದ್ರ ಮೇಲೆ ಬಾಲ ಬಿಟ್ಟವು.
ಹ್ಮ್.
ಎಲಿ ಅಡಿಕೆ ಇಟ್ಟಿನ ಅಲ್ಲೇ ಅಲ್ಲೇ ಕೂತ್ ಬರಾಬರ ಹಿಂಗ್ ಗೊಂಚಲ ಇರ್ತದಲ್ಲ, ಆ ಗೊಂಚಲ್ನಾಗಿಂದ ಎರಡು ಬಾಳೆಹಣ್ಣು ತೊಗೊಂಡು ಹೋಗ್ಬಿಡ್ತು ನೋಡಿ.
ಹ್ಮ್.
ನೋಡು.
ಮದುವೆ ಬಂದು ನನಗೊಂದು ಕೊಟ್ಟರು, ತಾವೊಂದು ತಗೊಂಡು.
ಮತ್ತೆ ಮತ್ತೆ
ನಿನಗೆ ಕೊಟ್ಟ
ಹಾಂ ಹಾಂ,
ಹಾ,
ನೋಡ.
ಅಲ್ಲೇ ಬಾಗಿಲು ಬಂದು ಬಂದು ಕೂತೈತಿ.
ಅಲ್ಲ, ಹಣಮಪ್ಪ ಆಶೀರ್ವಾದ ಕೊಟ್ಟು ಹೋದಂಗ್ಯಾರ ನೋಡ.
ಸಾಗರ್ಗೆ ಹೇಳ್ದೆ ಅವನ್ನೇ
ಅವನು ಒಂದ್ ಬಾಳೆಹಣ್ಣು ಕೊಟ್ಟು ತಾವ ತಗೊಂಡೋಗ್ಯಾನ.
ಒಂದೇ ತಗೊಂಡು.
ಎಷ್ಟ್ ಇರ್ಬೇಕು ನೋಡು.
ಹ್ಞೂ, ಹೇಳು.
ಹಾಂ, ನನಗೊಂದು ನಾವು.
ನಿನಗ್ ಕೊಟ್ಟು ತಾವನ್ ತಗೊಂಡ್
ಮತ್ತ ಇವ್ರು ಏನ್ ಮಾಡ್ಯಾರ, ಅವು ಇವು ತಗೊಳೋದಿಲ್ಲ ಅಂತೇಳಿ ಆ ಗೊಂಚಲ್ನಾಗಿಂದ ಎರಡು ಬಾಳೆಹಣ್ಣು ತಗೊಂಡು ಹನುಮಪ್ಪ ಕೊಟ್ಟರ.
ನೋಡ.
ಅದು ಏನ್ ಮಾಡ್ಯಾರ, ಒಂದ್ ತಗೊಂಡು ಒಂದ್ ಇವ್ರಿಗೆ ಕೊಟ್ಟು ಹೋಗ್ಬಿಟ್ರು.
ಹ್ಮ್.
ಎಷ್ಟು
ಹ್ಮ್.
ನಿನ್ ಕೈ ಮುಟ್ಟದ ಅಂದೆ, ನಮ್ಮ ಗಣಪಗೆ ಏನು ಮಾಡಬೇಡಪ್ಪ ನೀನು, ನಿನಗೇನು ಬೇಕು ಹಣ್ಣು ತೊಗೊಂಡು ಹೋಗಂದ್ರ ಹಿಂಗೆ ಗೆಜ್ಜೆ ಹಿಂಗೆ ಕೈ ಮುಟ್ಟಿ ಎರಡು ಬಾಳೆಹಣ್ಣು ತೊಗೊಂಡು ಹೋಗ್ತೀನಿ.
ನೋಡುವ ಗೆದ್ದ ಮಾಡ್ತಾರ
ನಮಸ್ಕಾರ ಮಾಡಿ ತಗೊಂಡೋದು.
ಹ್ಮ್.
ಮತ್ತೆಲ್ಲ ದೀಪ ಗೀಪ ಎಲ್ಲ ಐತಿ.
ಮತ್ತೆ ನೋಡಿ
ಎಲ್ಲ ದೀಪ ಎಲ್ಲ ಮತ್ತೆ
ಪೂರೇ ಟೇಬಲ್.
ಇನ್ನ
ಟೇಬಲ್ ಎಲ್ಲ ಮುಂದೆ ಅಲ್ಲೇ ಬಂದು ಕೂತದ.
ಮೊನ್ನೆ ಗಣಪ ಕೂತಾಗ ಮಂಗ್ಯ ಒಳಗೆ ಗಣಪ ಕೂತಾಗ ಬಂದು
ಕಾಕಾಗ ಒಂದ್ ಮಂಗ ಕಾಕಾಗ ಒಂದ್ ಬಾಳೆಹಣ್ಣು ಕೊಟ್ಟು ತಾವೊಂದ್ ತಗೊಂಡ್ ಹೋಗ್ಯಾನ.
ನೋಡಲ್ಲ.
ಮರ್ದೋಸ.
ಮರ್ದಿವ್ಸ.
ಗಣಪ ಕೂತ್ ಮರ್ದಿನ.
ಅದ ಮಂಗೆ ಯಾಕೆ ಕೊಟ್ಟೆ ಹಣ್ಣು?
ಅಲ್ಲ, ನೀನ ದೇವರು ದೇವ್ರ ಅಂತೀಯಲ್ಲ, ಮತ್ತ
ತಗೋ, ಇಲ್ಲಿ ಒಳಗೆ ಬರೋ ಕಡೆ ಅಂತ.
ಅವ್ರಿಬ್ರು ಬಾ ಮಾಡ್ತಾರ.
ಅವ ಸುನೀಲೆಲ್ಲ ದೇವ್ರ ದೇವ್ರ ಅಂತಾನ.
ಯಾರ ಮೂರ್ ಮೂರ್ ತಾಸು ಪೂಜೆ ಮಾಡ್ತಾರ.
ಹ್ಮ್.
ಹಾ.
ಮೂರ್ ಮೂರ್ ತಾಸು ಪೂಜೆ ನಿಮ್ ಕಾಕಂದು.
ಕಾಕ ಬಾ ಮಾಡ್ತಾನ.
ಹಾ, ಮತ್ತ
ನಾ ಅತ್ತ ಬಂದ್ಗಳು ಹೇಳಿದೆ, ಸೇಮ್ ಕಾಕಂದ ಹೂ ನಾನು ಅವನ್ನ ಹೋಗ್ತೀನಿ ನೋಡುವ.
ಈಕಿನಾಗ ಹೋತಿ ನೋಡಪ್ಪ ನೀನು.
ಪದ್ದಾಸ್ರಿ ಆ ಕಡೆ ಈ ಕಡೆ ಹೂ ಸರ್ದಾಡಂಗಿಲ್ಲ, ನೀಟಾಗಿ ಕೂಡ್ಬೇಕು.
ಬುಟ್ಟಿ.
ಸೇಮ್ ಕಾಕಂದ ಹೋಗ್ತೀನಿ ನಾನು.
ಎಲ್ಲಾ ಫೋಟೋ ಕೇರ್ಸೋದು ನೋಡಿದ್ಲಕ್ಕಿ, ಅದಕ್ಕೆ ನನ್ನಂಗ ಮಾಡ್ತಾನ ನೋಡು ಕಾಕ.
ಎಲ್ಲ ಎರಡು ಒಂದೊಂದು ಬುಟ್ಟಿ ಶಾವಂತಿಗೆ, ಒಂದ್ ಬುಟ್ಟಿ ಗುಲಾಬಿ, ಇಷ್ಟು ಬೇಕು ಅವ್ರಿಗೆ ಹೂವ.
ಹ್ಞೂ ನಾ.
ಗೈಸ್ ನೋಡ್ರಿ, ಚಂದ್ರಗ್ರಹಣ ದಿನ. ಚಂದ್ರ ಚಂದ್ರನ್ ತೋರಿಸ್ಲಿಕತ್ತೀವಿ. ಎಲ್ಲ ಜೂಮ್ ಆಗತ್ತಿಲ್ರಿ ಗೈಸ್ ಇದು. ನೋಡಂತಡ್ರಿ, ಜೂಮ್ ಆಗತ್ತೇನೆ ಅಂತಂದು. ಆದ್ರಲ್ಲಿ ಅರ್ಧ ಚಂದ್ರ ಅಂದ್ರೇನು, ಅರ್ಧ ಟ್ರಾನ್ಸ್ಪರೆಂಟ್ ಆಗಿನ ಚಂದ್ರ, ಇನ್ನರ್ಧ ಫುಲ್ ಅದಾನ. ನೋಡೋಣಂತಡ್ರಿ, ಜೂಮ್ ಆಗತ್ತಿಲ್ರಿ ಗೈಸ್ ಇದು. ಓ, ಇಲ್ಲಿ ಇದ್ರ ಫುಲ್ ವಿಡಿಯೋದಾಗ ಫುಲ್ ಕಾಣ್ಲಿಕತ್ತಾನ, ಆದ್ರೆ ವಿಡಿಯೋದಾಗ ಫುಲ್ ಇದ್ದಂಗೆ ಅಲ್ಲಿ ರಿಯಲ್ ಆಗಿ ನೋಡ್ಲಿಕ್ಕೆ ಹಂಗಿಲ್ಲ. ಈಗ ಎಷ್ಟಾಗೈತ್ರಿ? ಹಾಂ, ಐವತ್ತೈದು ಆಗ್ಯದ. ಒಂಬತ್ತು ಐವತ್ತೈದಕ್ಕೆ ಗ್ರಹಣ ನಡೀತ ಅಂತಂದ್ರೆ ಹಂಗೆ ಕೇಳಿದ್ರೆ ಹಿಡಿಯೋದು ಈಗ ಏಳು ನಿಮಿಷ ಆತು ಹಿಡೋದು. ಏಳು ನಿಮಿಷ ಅಂತೆ ನೋಡ್ರಿ, ಎರಡು ನಿಮಿಷ ಆತು ಹಿಡೋದು. ಝೂಮ್ ಆಗತ್ತಿಲ್ರಿ ಗೈಸ್ ಇದು. ನೋಡ್ರಿ ಇಲ್ಲಿ. ಹೋ, ಝೂಮ್ ಆಗತ್ತಿಲ್ರಿ. ಐಶು ಅವರೇ, ನಿಮಗೆ ಚಂದ್ರಗ್ರಹಣ ಹಿಡಿ ನಿಮಗೆ
ಹಾಂ,
ಇದು ಕಿವಿಯಿಂದು ಒಂದು ಸ್ವಲ್ಪ ತೆಗೀರಿ.
ಏನು
ಈಗ ನಿಮ್ಮ ಚಂದ್ರಗ್ರಹಣ ಹಿಡಿದಿದೆಯಲ್ಲ, ನಿಮ್ಮ ಅನಿಸಿಕೆಗಳನ್ನು ತೋರಿಸಿ.
ಗೈಸ್, ಇದು ಚಂದ್ರ ಕೆಂಪು ಆಗವಲ್ಲ,
ನೀವು ಒಂದು ಸ್ವಲ್ಪ ದೂರ ನಿಂದಿರಿ, ಕ್ಯಾಪ್ಚರ್ ಆಗಬೇಕು ನೀವು. ಚಂದ್ರ
ಕ್ಯಾ ಚಂದ್ರ ಕೆಂಪು ಆಗವಲ್ಲ. ನಮ್ಮ ಕಡೆ ವೈಟ್ ಅದಾನ್ರಿ ಗೈಸ್, ನಿಮ್ಮ ಕಡೆ ಹೆಂಗದ ಅಂತ ಕಮೆಂಟ್ ಮಾಡಿರಿ.
ಇವ್ರ ಕಡೆ ವೈಟ್ ಅದಾನಂತ್ರಿ, ನಿಮ್ಮ ಕಡೆ ಹೆಂಗೆ ಅದಾನ ಅಂತ ಕಮೆಂಟ್ ಮಾಡಿರಿ ಗೈಸ್.
ಗೈಸ್, ನನಗೇನು ಚಸ್ಮಾ ಹಾಕೊಂಡಿನ್ರಿ, ನಂಗೇನೋ ಕಾಣವಲ್ದು ಕೆಂಪು.
ನನಗೂ ಸೇಮ್ ಕಾಣ್ಲಿಕತ್ತದ. ಆದ್ರೆ ಗೈಸ್ ಹೆಂಗಂತಂದ್ರೆ ನೋ ಡೈರೆಕ್ಟಾಗಿ ನೋಡಂತಲೇ ಒಂಥರ ಕಣ್ಣಿಗೇನೋ ಹಿಂಗೆ ಫ್ಲ್ಯಾಶ್ ಬಂದಂಗೆ ಆಗ್ಲಿಕತ್ತದ ನನಗಂತೂ.
ಗೈಸ್, ಹಂಗೆ ನಂಗೆ ಅನ್ಸತ್ತೈತಿ, ಆದ್ರೆ ನಾ ಚಸ್ಮಾ ಹಾಕೊಂಡಿನಿ, ನನಗೇನೋ ಇದು ಹಾಕೋ, ಚಸ್ಮಾ ಹಾಕೊಂಡು ನೋಡು.
ನನಗೆ ಅನ್ನಿಸ್ತು ನನಗೆ ಅನ್ನಿಸ್ತು ಯಾ ಗೈಸ್ ತಡ್ರಿ, ನಾನು ಚಸ್ಮಾ ಹಾಕೊಂಡು ನೋಡ್ತೀನಿ, ನಂಬರ್ ಚಸ್ಮಾ. ಹಾಂ, ಅರ್ಧ ಹಿಂಗೆ ಅರ್ಧ ಇದು ಆಗ್ಯದ್ರಿ. ಅಂದ್ರೇನು ಇಷ್ಟು ಚಂದ್ರನ್ಗೆ ಕತ್ಲು ಬಂದದ ಅಷ್ಟು. ಐಶಾ, ಅರ್ಧ ಕತ್ಲು ಬಂದದ ನೋಡ್ಲಿಕತ್ತೇನಿ ಅಲ್ಲಿ,
ಹ್ಞೂ,
ಹೌದಿಲ್ಲ? ನೋಡ್ರಿ ಈಗ. ಹಾಂ ಹಾಂ, ಇಲ್ಲಿ ಲೈಟ್ ಕಂಡಂಗೆ ಕಾಣ್ಲಿಕತ್ತದ ಅದು.
ಯಾ ಕಾಣಲ್ಲ ಅದು.
ಲೈಟ್ ಕಣ ಕಾಣ್ಲಿಕತ್ತದ್ರಿ, ಅರ್ಧ ಅರ್ಧ ಆಗ್ಯದದು. ಹೆಂಗಂತಂದ್ರೆ ಅರ್ಧ ಹಿಂಗೆ ಕತ್ಲು ಆಗಿರ್ತದಲ್ರಿ, ಹಂಗೆ ಕಾಣ್ಲಿಕತ್ತದ. ಅವರು ಫೋನ್ ನೋಡಿದ್ರ ಬ್ಯುಸಿ ಇಟ್ಟಿದ್ದ ತೋರಿಸ್ತೀನಿ ತಡ್ರಿ. ಏನು ನೋಡ್ಲಿಕತ್ತಿದ್ದೀರಾ ನೀವು?
ಸ್ಟೋರಿ.
ತೋರ್ವಾ, ಮತ್ತು ನನಗೂ ಚಸ್ಮಾ ಬರ್ತಾವ ಯಶ್.
ನಾಳೆ ಎಕ್ಸಾಮ್ ಅದಾವ್ರಿ ಗೈಸ್.
ಗೈಸ್, ನಾವಂತೂ ಈ ಸಲ ಲಘುನ ಹಾಕೊಂಡಿವ್ರಿ ಗೌರಿ ಥರ. ಯಾಕಂತಂದ್ರೆ ಈಗ ಈ ಇವತ್ತು ಹಾಕೊಳ್ಳೋದು ಲಾಸ್ಟ್ ಇತ್ತಲ್ಲ, ಏನು ಇಲ್ಲ ನಾಳೆಗೆ ಹಾಕೊಳ್ಳೋದು ಇನ್ನೂ ಗೊತ್ತಿಲ್ಲ. ಈ ಸಲ ಆದರೂ ಲಘು ಹಾಕೊಂಡೀವಿ ನಾವು. ಹೆಂಗಂತಂದ್ರೆ ಒಂದು ಸ್ವಲ್ಪ ಪಕ್ಷಮಾಸ ಅದು ಕೂತಂತಂದ್ರೆ ಗೌರಿ ಥರ ಹಾಕೊಳಕ್ಕೆ ಆಗೋದಿಲ್ಲ ರೀ. ಮತ್ತು ಗೌರಿ ಗೈಸ್, ನಾವಂತೂ ಗೌರಿ ದಾರ ಎದಕ್ಕೆ ಹಾಕೋತೀವಿ ಅಂತಂದ್ರೆ ಅದ್ರ ಸ್ಮೆಲ್ಲಿಗೆ ಅರ್ಧಕ್ಕರ್ಧ ಹಾಕೋತಿದ್ದೀವಿ ರೀ.
ಮುಗಿದೇ ಇಲ್ಲ.
ಈಗ ಸ್ಮೆಲ್ಲ ಇರಂಗಿಲ್ಲ, ಸ್ಮೆಲ್ ಇಲ್ಲ ಈಗ.
ಇರ್ತದ. ನಂದು ಅದ ನೋಡಿ.
ಇಲ್ಲಗ ಸ್ಮೆಲ್ ಹೋಗ್ಯದ.
ಅದ ನೋಡ್ರಿ ಕಾಣಿಸ್ತ.
ಫಸ್ಟ್ ಹಾಕೊಂಡಿರ್ತೀವಲ್ಲ ಅವಾಗ ಒಂಥರ ಗಮ್ ಅಂತಿರ್ತದ.
ಗೈಸ್, ನಾಳೆ ನಮ್ಮ ಎಕ್ಸಾಮ್ ಅದಾವ ರೀ ಗೈಸ್, ನಾ ಏನೂ ಓದೇ ಇಲ್ಲ.
ಅದು ಏನು ಅರ್ಶಿನ ಗೈಸ್, ಯಾರ್ಯಾರು ಗೌರಿ ದಾರ ಹಾಕೊಂಡಿರಿ ಅಂತ ಕಮೆಂಟ್ ಮಾಡಿರಿ ಗೈಸ್.
ಗೈಸ್, ಚಂದ್ರಗ್ರಹಣ ಅಂತಾರೆ, ಚಂದ್ರ ಕೆಂಪ ಆಗವಲ್ರಿ ಗೈಸ್.
ಈಗೆಲ್ಲ ಸ್ಮೆ ಸ್ಮೆಲ್ ಹೋಗೈತ್ರಿ ಇದು, ಸ್ಮೆಲ್ ಹೋಗೈತ್ರಿ ಇದು.
ಕಪ್ಪ ಆಗ್ಲಿಕ್ಕೆ ಕಪ್ಪು ಅಂದ್ರೆ
ಏ ಒಂದೊಂದು ಕಡೆ ಕೆಂಪು ಇರ್ತಾನೆ, ಒಂದೊಂದು ಕಡೆ ಕೆಂಪು ಇರಂಗಿಲ್ಲ.
ಹಂಗಂಗ.
ಅಲ್ಲಿ ನ್ಯೂಸ್ದಾಗ ನೋಡಿದ್ನಲ್ಲ, ಒಂದು ಕಡೆ ಚಂದ್ರ ಹೆಂಗಂತಂದ್ರೆ ಕೆಂಪಗಿರ್ತಾನೆ, ಇನ್ನೊಂದು ಕಡೆ ವೈಟ್ ಅದಾನ, ಇನ್ನೊಂದು ಕಡೆ ಹಳದಿ ಆಗ್ಯದಾನ. ಒಂಥರ ಒಂದೊಂದು ಕಡೆ ಒಂದೊಂದು ಥರ ಇರ್ತಾನೆ.
ಇಲ್ಲಿ ಹಳದಿನೂ ಇಲ್ಲ, ಒಂಥರ ಇಲ್ಲಿ ಬ್ಲ್ಯಾಕ್ ಅದನ್ರಿ ಗೈಸ್.
ಏ ಇಲ್ಲ, ಕರೆ ಹೋಗಂತಂದ್ರೆ ಅರ್ಧ ನೋಡಿ ಇಲ್ಲ, ಅಲ್ಲಿ ಕಪ್ಪಾಗ್ಲಿಕತ್ತದ. ಆದ್ರೆ ಇದ್ರಾಗ ಕ್ಯಾಪ್ಚರ್ ಆಗತ್ತಿಲ್ಲ ಅದು.
ಗೈಸ್, ನೀವು ಕಮೆಂಟ್ ಮಾಡಿರಿ, ಚಂದ್ರಗ್ರಹಣ ಬಂದ್ರೆ ಏನಾಗ್ತದೆ ಅಂತ ಕಮೆಂಟ್ ಮಾಡಿ ಗೈಸ್.
ನಾನು ನೋಡಿದ್ದೆ. ಹ್ಞೂ ಗೈಸ್ ಗೈಸ್ ನನಗೆ ಒಂದು ಸಲ ನೆನಪದ ರೀ, ಹೆಂಗಂತಂದ್ರೆ ಇಲ್ಲೇ ಕುಡುನ್ ಬರ್ರಿ ಅನೀಶ್ವರ.
ನಂಗೆ ಗೊತ್ತಿಲ್ಲ ರೀ ಇದರ ಅರ್ಥ. ಹಾಂ, ನಾಳೆ ನಮ್ಮ ಎಕ್ಸಾಮ್ ಅದಾವ ರೀ, ನೀವು ಬಂದು ಬರೀತೀರೇನ್ರಿ? ನಡ್ರಿ ಗೈಸ್.
ಅಲ್ಲ ಅಲ್ಲ ಗೈಸ್, ಕರೆ
ಟೈಮ್ ಪಾಸ್ ಮಾಡ್ಲಿಕ್ಕೆ ನಮ್ಮ ದಿನಾ ಬಾ ಅಂದ್ರೆ ಬರೋದಿಲ್ಲ ರೀ. ನಾಳೆ ನಮ್ಮ ಎಕ್ಸಾಮು ನಡಿ ಕೂಡೋಣ ಅಂತ.
ಗೈಸ್ ಒಂದು ಸಲ ಗೊತ್ತದ ರೀ, ಅವಾಗ ಯಾವಾಗೋ ಸೂರ್ಯಗ್ರಹಣ ಏನೋ ಹಿಡ್ದಿತ್ತು ರೀ, ಅವಾಗ ನೋಡಿದ್ವಿ. ಅವಾಗ ಎಲ್ಲರೂ ಅಷ್ಟ್ರು ಮನೆಯೊಳಗೆ ಅಂದ್ರೇನ ಗ್ರಹಣ ನೋಡಬಾರ್ದು ಅಂತಂದು ಮನೆಯೊಳಗೆ ಚಾವಿ ಹಾಕಿ ಕೀಲಿ ಹಾಕಿ ಕೂಡಿಸ್ಬಿಟ್ಟಿದ್ರು ರೂಮ್ದಾಗ. ಒಟ್ಟು ಕಿಟಕಿ ಬಾಗಿಲ ಅದೇನೂ ತೆಗಿಸ್ಕೊಟ್ಟಿದ್ದಿಲ್ಲ. ಅವಾಗ ಒಂಥರ ಫುಲ್ ಕತ್ಲಾದಂಗೆ ಆಗಿತ್ತು ರೀ.
ನಾ ಸ್ಕೂಲ್ ಫಸ್ಟ್ ನೋಡಿದ್ದಂದ್ರೆ ನಾ ಸ್ಕೂಲ್ ಒಳಗೆ ನೋಡಿದ್ದೆ ಗೈಸ್.
ಅಂತ ಹೆಂಗಂತಂದ್ರೆ ಈಗ ಮಳೆ ಬರ್ಬೇಕಾದ್ರೆ ಹೆಂಗೆ ಕತ್
ಅವಾಗಿನ ನನಗೆ ಚಸ್ಮಾ ಬಂದಿದ್ದಿಲ್ಲ ರೀ, ನಾ ಇನ್ನೂ ಸಣ್ಣಕ್ಕಿದ್ದೆ. ಸ್ಕೂಲ್ ಒಳಗೆ ತೋರಿಸಿದ್ರು.
ಹ್ಞೂ ಹ್ಞೂ ನಮಗಿಲ್ಲ, ನಾವು ನೋಡೇ ಇಲ್ಲ.
ಇನ್ನೂ ಚಸ್ಮಾ ಬಂದಿಲ್ಲ. ಈಗ ಚಸ್ಮಾ ಬಂದಾವಲ್ಲ, ಕರೆಕ್ಟಾಗಿ ನೋಡ್ತೀನಿ.
ಸು ಸ್ಕೂಲ್ದಾಗಂತೂ ಮೊದ್ಲೇಕ್ ನೋಡೇ ಇಲ್ಲ.
ಹಿಂಗೆ ನೋಡೋಣತ್ರ ಏನು ಅನ್ಸಂಗಿಲ್ಲ, ನಾರ್ಮಲ್ ಅನ್ನಿಸ್ತದ.
ಹ್ಞೂ
ಈಗ ಚಸ್ಮಾ ತೆಗೆದು ನೋಡೋಣತ್ರ ಕಣ್ಣು ಕುಗ್ತವೆ.
ಹ್ಞೂ ಹೌದು. ಗೈಸ್, ನೀವು ಅಡ್ಗೆ ಒಳಗೆ ಅದು ಕರ್ಕಿ ತುಳಸಿ ಹಾಕಿರ್ತೀರೇನು ರೀ ಹೇಳ್ರಿ ಗೈಸ್. ನಮ್ಮ ಮನೆ ಒಳಗಂತೂ ನಮ್ಮ ಮಮ್ಮಿ ಒಂದು ಹತ್ತು ಸಲ ತೆಗಿಸ್ಬಿಟ್ಟೆ ಮಾಡಿ
ನಮ್ಮ ಮಮ್ಮಿ ಅಡ್ಗಿನೇ ಇಟ್ಟಿಲ್ಲ ರೀ ಗೈಸ್.
ಎಲ್ಲ ಗ್ರಹಣ ಹಿಡಿತಾ ಗ್ರಹಣ ಹಿಡಿತಾ ಅಂತಂದು ಎಲ್ಲ ಖಾಲಿ ಮಾಡಿಟ್ಬಿಟ್ಟಾರೆ ರೀ.
ಎಲ್ಲ ಖಾಲಿ ಮಾಡ್ಯಾರ್ರಿ ಗೈಸ್.
ಮತ್ತು ಆಮೇಲೆ ಗ್ರಹಣ ತಿನ್ನಬಾರ್ದು ಗೈಸ್.
ಒಂದು ಚಾ.
ನೋಡ್ರಿ ನಮ್ಮ ಸ್ಕೂಲ್ ಹೆಂಗೆ ಕಾಣ್ಲಿಕತ್ತ.
ಬಾಯ್ ಗೈಸ್.
ಸ್ಕೂಲ್ ಅಂತೀನಿ ನೋಡ್ರಿ, ಕಾಲೇಜ್.
ಗೈಸ್, ಅದು ನಮ್ಮ ಕಾಲೇಜ್.
ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್ ನಮ್ದು ಕಾಲೇಜ್.
ಗೈಸ್, ಆದ್ರೆ ಈಗ ನಮ್ಮ ಕಾಲೇಜ್ ಒಂಥರ ಬಂಗ್ಲೆ ಇದ್ದಂಗೆ ರೀ. ಅಲ್ಲಿ ಹೋಗಕ್ ವಾಚ್ಮ್ಯಾನ್ ಬಿಟ್ಟು ಅಲ್ಲಿ ಯಾರು ಹೋಗಂಗಿಲ್ಲ.
ಹಾಂ ಗೈಸ್, ನೈಟ್ ಒಳಗೆ ಭೂತ್ ಬಂಗ್ಲಾ ಆಗಿರ್ತದ್ರಿ, ಡೇ ಒಳಗೆ ಕಾಲೇಜ್ ಆಗಿರ್ತದ್ರಿ ಅದು. ಈಗ ಹೋದ್ರೆ ಯಾರು ಹೋದ್ರೆ ಮುಗ್ದ ಹೋತ್ರಿ, ಅಂಜಿ ಬಂದ ಬಿಡ್ತಾರೆ, ಓಡೇ ಬಿಡ್ತಾರೆ. ಅಂದ್ರೆ ಅದು ದೊಡ್ಡದು ಭಾಳ ಆಗತ್ತೆ ಅಲ್ರಿ ಅದಕ್ಕೆ. ಗೈಸ್ ನೋಡ್ರಿ, ನಂದು ಫೋನ್ ಒಳಗೆ ಕ್ಯಾಪ್ಚರ್ ಆಗಲಿಲ್ಲ, ಇಲ್ಲಿ ಇದ್ರಾಗ ತೋರಿಸ್ಲಿಕತ್ತಾರ ನೋಡ್ರಿ ಹೆಂಗೆ ಆಗ್ಯದಂತಂದು. ನಮ್ಮ ಕಡೆನೂ ಇಲ್ಲಿ ಮುಂಬೈದಾಗ ತೋರ್ಸ್ಯಾರಲ್ರಿ, ಮುಂಬೈ ಸೈಡಿಂದ ಏನದಲ್ಲ ಹಿಂಗೆ ಆಗ್ಯದ ನೋಡ್ರಿ, ನಮ್ಮ ಕಡೆನೂ ಸೇಮ್ ಹಿಂಗದ.
ಬೆಳಗಾವಿ ಅದ, ಬಳ್ಳಾರಿ, ಬೆಳಗಾವಿ, ಶಿವಮೊಗ್ಗ, ಮುಂಬೈ.
ಇದು ಬೆಳಗಾವಿ ಅಂತ ಇನ್ನೊಂದು ಎಲ್ಲೆಲ್ಲೋ ಅದ.
ಶಿವಮೊಗ್ಗ, ಮುಂಬೈ, ಬಳ್ಳಾರಿ.
ನಮ್ಮ ಕಡೆ ಹಿಂಗೆ ಆಗ್ಯದ ನೋಡ್ರಿ. ಮುಂಬೈ ಕಡೆ ಏನದಲ್ಲ ಸೇಮ್ ಟು ಸೇಮ್ ನಮ್ಮ ಕಡೆನೂ ಹಂಗೆ ಅದ ರೀ.
ಹಾಂ, ಇನ್ನೂ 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 ಬರಬೇಕು.
ಕೆಂಪಾಗಿದ್ದು ಕ್ಯಾಪ್ಚರ್ ಆಗುತ್ತೆ.
ಹಾಂ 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 ಪರ್ಫೆಕ್ಟ್ ಪರ್ಫೆಕ್ಟ್.
ಹ್ಞೂ ಆದ್ರೆ ಹೊಡಿತದ, ವಿಡಿಯೋ ಹೊಡಿತದ.
ಹಾಂ,
ಹ್ಞೂ ಇಷ್ಟ ಕರೆಕ್ಟ್ ಬಂತು, ಇಷ್ಟ ಮುಗೀತು.
ಏ ಪರ್ಫೆಕ್ಟ್ ಅದನ್ನ.
ಕೆಂಪಾಗ್ಯಾನಲ್ಲ.
ಏ ಒಂದು ನಿಮಿಷ, ಇನ್ನೂ ಸ್ವಲ್ಪ ಇದನ್ನು ಮಾಡು. ಭೂಮಿ ಅಂಚಿನಿಂದ ಚಂದ್ರಗ್ರಹಣ ಅಂತ ಕೊಡು ಇದಕ್ಕೆ.
ಹ್ಞೂ
ಇದು ಭೂಮಿ ಅಂಚು.
ಹ್ಞೂ ಹ್ಞೂ ಹೆಂಗೆ ಕೆಂಪಾಗ್ಯಾನ ನೋಡಿ ಈಗ.
ಹಾಂ ಹಾಂ
ಆಗಾಳೆ ಫುಲ್ ಮರಿಯಾಗಿದ್ದ, ಈಗ ಹೆಂಗೆ ಕೆಂಪಾಗ್ಯಾನ ನೋಡು.
ಹಾಂ.